ಸರ್, ಈಗ ಮೂಡಾ ಇದು ಹಗರಣ ಸಂಬಂಧಪಟ್ಟಂತೆ ಪ್ರೈವೇಟ್ ಪಿಟಿಷನ್ ಸಿಎಂ ಅವ್ರಿಗೆ ಆಗಿದೆ, ಮತ್ತೇನೋ ಇದು ತನಿಖೆ ಮಾಡಿ.
ನೋಡಿ, ಇದು ಎಂಟೈರ್ ಮೂಡಾ ಪ್ರಕರಣ ಇದು ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ ಅಂತ ಬಹಳ ಎದ್ದು ಕಾಣ್ತಾ ಇದೆ. ರಾಜ್ಯಪಾಲರ ಕಚೇರಿ ಇವತ್ತು ಬಿಜೆಪಿ ಅವರ ಪ್ರಾದೇಶಿಕ ಕಚೇರಿಯಾಗಿ ಉಪಯೋಗ ಮಾಡ್ತಾ ಇದ್ದಾರೆ. ಇದೇನ್ ಹೊಸದಲ್ಲ. ಎಲ್ಲೆಲ್ಲಿ ಬಿಜೆಪಿ ನಾಯಕತ್ವ ಅಸಮರ್ಥ ಇದೆ, ಅಲ್ಲಿ ಗವರ್ನರ್ ಆಫೀಸು ಬಿಜೆಪಿ ಆಫೀಸ್ ಆಗ್ತಾ ಇದೆ. ಕೇರಳ ತಗೊಳ್ಳಿ, ವೆಸ್ಟ್ ಬೆಂಗಾಲ್ ತಗೊಳ್ಳಿ, ತಮಿಳುನಾಡು ತಗೊಳ್ಳಿ, ಮಹಾರಾಷ್ಟ್ರ ತಗೊಳ್ಳಿ, karnataka ತಗೊಳ್ಳಿ, ಇಲ್ಲೆಲ್ಲಾನು ಕೂಡ ಆ ಸಂವಿಧಾನದ ಹುದ್ದೆಯನ್ನ ದುರುಪಯೋಗ ಮಾಡಿಕೊಂಡು ಏನೋ ಕಾನೂನಾತ್ಮಕವಾಗಿ ಕರೆಕ್ಟ್ ಇದ್ದಂಗೆ ಬಿಂಬಿಸ್ಬಿಟ್ಟು ಇವತ್ತು ರಾಜಕೀಯ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದಲ್ಲಿ ಮೋದಿಯವರು ಮತ್ತೆ ಶಾ ಅವರು. ನನ್ನ ನೇರ ಆರೋಪ ಇದೆ. ನೀವು ಬೇಕಾದ್ರೆ ನೀವು ತಮಿಳ್ನಾಡು ತೆಗೆದು ನೋಡಿ ಹೇಗೆ ರಾಜ್ಯಪಾಲರೇ ರಾಜ್ಯಪಾಲರ ಭಾಷಣದಿಂದ ವಾಕೌಟ್ ಮಾಡಿರೋದೆಲ್ಲ ನಾ ಕೇಳಿದ್ದೀರಾ? ಕೇರಳನಲ್ಲಿ ಸರ್ಕಾರದ ವಿರುದ್ಧ ಒಬ್ಬ ರಾಜ್ಯಪಾಲರು ಧರಣಿ ಕೊಡೋದು ಕೇಳಿದ್ದೀರಾ? ಬೆಳಿಗ್ಗೆ 5 ಗಂಟೆ ಬೆಳಗಿನ ಜಾವಕ್ಕೆ ಅಧಿಕಾರ ಏನು ನಿಮ್ದು ಪ್ರಮಾಣ ವಚನ ಸ್ವೀಕಾರ ಮಾಡಿದ ಯಾವತ್ತನ ಕೇಳಿದ್ದೀರಾ? ಮಹಾರಾಷ್ಟ್ರದಲ್ಲಿ ಆಗಿಲ್ಲ. ಇವೆಲ್ಲ ಉದಾಹರಣೆಗಳಿದೆ. ವೆಸ್ಟ್ ಬೆಂಗಾಲ್ನಲ್ಲಿ ಕೇಸ್ ರಿಜಿಸ್ಟರ್ ಮಾಡಕ್ಕೆ ಇವ್ರು ಫೋನ್ ಮಾಡ್ತಾರೆ ಗವರ್ನರ್ ಅವರು against sitting chief minister. ಆಮೇಲೆ ನೋಡಿ, ಇದು ಸಿಂಪಲ್ ಇದೆ ಸರ್, ಸ್ವಲ್ಪ ದಯವಿಟ್ಟು ನನಗೆ ಒಂದ್ ನಿಮಿಷ ಕೊಡಿ. ಜುಲೈ 5ನೇ ತಾರೀಕು ಗವರ್ನರ್ ಅವರು ಸಿಎಂಗೆ ಸರ್ಕಾರಕ್ಕೆ ಪತ್ರ ಬರ್ತಾರೆ. ನೋಡಿ, ಮಾಧ್ಯಮದಲ್ಲಿ ಇದೇನೋ 4,000 ಕೋಟಿ ರೂಪಾಯಿ ಹಗರಣ ಇದೆ ಅಂತ ಬರ್ತಾ ಇದೆ, ಏನಿದು ಅಂತ ಪರಿಶೀಲನೆ ಮಾಡಿ. ಅದಾದ್ಮೇಲೆ 15ನೇ ತಾರೀಕು ಮತ್ತೊಂದು ಲೆಟರ್ ಬರುತ್ತೆ, ಹಿಂಗೆಲ್ಲರೂ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ನಿಮ್ಮ ಬಿಜೆಪಿ ನಾಯಕರು ಮತ್ತೆ ಬೇರೆ ನಾಯಕರೆಲ್ಲ ಬಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಇದನ್ನ ಯಾವ್ದು ನಮ್ಮ ಕುರುಬರು ಶಾಂತಕುಮಾರ್ ಅವ್ರದ್ದು ಒಂದು ಕಂಪ್ಲೇಂಟ್ ಬಂದಿದೆ, ಇವರು ಹಿಂಗ್ ದೂರು ಕೊಟ್ಟಿದ್ದಾರೆ, ದಯವಿಟ್ಟು ಅದೇನಿದೆ ನಾವು ಪರಿಶೀಲನೆ ಮಾಡಿ ನಮ್ಗೆ ರಿಪೋರ್ಟ್ ಸಲ್ಲಿಸಿ ಅಂತ ಕೊಟ್ಟರು. 26ನೇ ತಾರೀಕಿಗೆ ಒಂದು 100 ಪುಟಕ್ಕಿಂತ ಹೆಚ್ಚಾಗಿ ದಾಖಲೆಗಳ ಸಮೇತ ಸರ್ಕಾರ ವರದಿ ಸಲ್ಲಿಸುತ್ತೆ. ಅಂದಿನ ಚೀಫ್ ಸೆಕ್ರೆಟರಿ ಅವರು ಮುದ್ದಮ್ ಹೋಗಿ ರಾಜ್ಯಪಾಲರಿಗೆ ಭೇಟಿ ಆಗ್ತಾರೆ 26th. ಒಂದ್ ತಾಸು ಒಂದೂವರೆ ತಾಸು ಕೂತ್ಕೊಂಡು ಏನೇನಿದೆ ರಿಪೋರ್ಟ್ನಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಅವತ್ತಿನ ದಿನಾನೇ ಟಿ.ಜೆ. ಇಬ್ರಾಹಿಂ ಅನ್ನೋರು ಒಂದು ದೂರನ್ನ ದಾಖಲಿಸ್ತಾರೆ. ಸರ್ಕಾರದ ರಿಪೋರ್ಟ್ ಗಮನಿಸದೆ, ಚೀಫ್ ಸೆಕ್ರೆಟರಿ ಅವರ ಎಕ್ಸ್ಪ್ಲನೇಷನ್ ಗಮನಿಸದೆ ಒಂದು ಶೋಕಾಸ್ ನೋಟಿಸ್ ಅನ್ನ ಇಶ್ಯೂ ಮಾಡ್ತಾರೆ. ಆ ಶೋಕಾಸ್ ನೋಟಿಸ್ ಅಲ್ಲಿ ಏನಿದೆ ತಾವು ಗಮನಿಸಿದ್ರ? ಜುಲೈ 5ನೇದು ರೆಫರೆನ್ಸ್ ಇಲ್ಲ, ಜುಲೈ 15 ರೆಫರೆನ್ಸ್ ಇಲ್ಲ. ಟಿ.ಜೆ. ಇಬ್ರಾಹಿಂ.